ಲಂಕೇಶ್ವರ, ಮೊದಲು ನಾನು ನಿನಗೊಂದು ಪ್ರಶ್ನೆಯನ್ನು ಕೇಳುತ್ತೇನೆ, ಅದಕ್ಕೆ ಉತ್ತರ ಕೊಡು. ನಂತರ ನೀನು ಹೇಳುವುದನ್ನು ಕೇಳುತ್ತೇನೆ.
ಕೇಳು ಐರಾವಣ, ಕೇಳು.
ಲಂಕೇಶ್ವರ, ನಿನ್ನ ಪ್ರಿಯಪತ್ನಿ ಮಂಡೋದರಿ, ನಿನ್ನ ಪ್ರಿಯಪುತ್ರರಾದ ಇಂದ್ರಜಿತು ಕ್ಷೇಮವಾಗಿರುವರಷ್ಟೇ. ನಿನ್ನ ಪ್ರಿಯ ಸಹೋದರರಾದ ಕುಂಭಕರ್ಣ ವಿಭೀಷಣರು ಕುಶಲವೇ?
ಮಿತ್ರ, ಈ ನಿನ್ನ ಪ್ರಶ್ನೆಗೆ ನಾನು ಏನು ಹೇಳಬೇಕೆಂದೇ ತೋಚುತ್ತಿಲ್ಲ.
ಏಕೆ ರಾವಣ, ಏನಾಯಿತು?
ಪಾತಾಳೇಶ್ವರ, ನಿನ್ನ ಪ್ರಶ್ನೆಯಿಂದ ನನ್ನ ಹೃದಯದ ದುಃಖ ಮತ್ತೆ ಕೆರಳುತ್ತಿದೆ. ಮಂಡೋದರಿ ಅತ್ಯಂತ ದುಃಖದ ಬೆಂಕಿಯಲ್ಲಿ ಬೇಯುತ್ತಿದ್ದಾಳೆ.
ಮಂಡೋದರಿಯ ದುಃಖಕ್ಕೆ ಕಾರಣವೇನು ಮಿತ್ರ?
ಭ್ರಾತೃದ್ರೋಹಿ ವಿಭೀಷಣ ರಾಮನ ಪಕ್ಷವನ್ನು ಸೇರಿದ. ನನ್ನ ಪ್ರಿಯ ಸಹೋದರ ಕುಂಭಕರ್ಣ ಮರಣದ ಮನೆಯನ್ನು ಸೇರಿದ. ನನ್ನ ಪ್ರಿಯ ಪುತ್ರ ಇಂದ್ರಜಿತು ವೀರ ಸ್ವರ್ಗವನ್ನು ಸೇರಿದ.
ಸಮಾಧಾನ ಮಾಡಿಕೋ ಮಿತ್ರ, ಸಮಾಧಾನ ಮಾಡಿಕೋ. ಪಾತಾಳ ಲೋಕದಲ್ಲಿರುವ ನನಗೆ ಈ ಭೂಲೋಕದಲ್ಲಿ ನಡೆಯುತ್ತಿರುವ ಘಟನೆಗಳ ಅರಿವಿಲ್ಲ. ಅದಿರಲಿ, ನಿನ್ನ ಮಾತುಗಳನ್ನು ಕೇಳಿದರೆ ನನ್ನ ಮನಸ್ಸಿಗೆ ಇಷ್ಟೊಂದು ಕಷ್ಟವಾಗುತ್ತಿದೆ. ನಿನ್ನ ಪರಮಾಪ್ತರಾದ ಪುತ್ರ ಹಾಗೂ ಸಹೋದರರ ಸಾವಿನ ದುಃಖದಿಂದ ನಿನ್ನ ಮನಸ್ಸಿಗೆ ಎಷ್ಟು ನೋವಾಗಿದೆ ಎಂದು ನನಗೆ ಅರಿವಾಗುತ್ತದೆ. ಆದರೆ ಇವೆಲ್ಲ ಹೇಗಾಯಿತು, ಏಕಾಯಿತು, ಯಾರಿಂದಾಯಿತು ಹೇಳು ಮಿತ್ರ.
ಹೇಳುತ್ತೇನೆ ಐರಾವಣ, ಹೇಳುತ್ತೇನೆ. ನನ್ನ ಹೊಟ್ಟೆಯ ಸಂಕಟವನ್ನು ಹೇಳಿಕೊಳ್ಳಲು ಪರಮಾಪ್ತನಾದ ನಿನ್ನನ್ನು ಬಿಟ್ಟು ಬೇರೆ ಯಾರಿದ್ದಾರೆ? ನಾನು ಎಲ್ಲರನ್ನೂ ಕಳೆದುಕೊಂಡಿದ್ದೇನೆ. ಈಗ ನನ್ನನ್ನು ಕಾಪಾಡಲು ನಿನಗೊಬ್ಬನಿಗೆ ಮಾತ್ರ ಸಾಧ್ಯ.
ಚಿಂತಿಸಬೇಡ ಮಿತ್ರ, ನಾನಿದ್ದೇನೆ. ಆದರೆ ಇದಕ್ಕೆಲ್ಲ ಯಾರು ಕಾರಣರು?
ಖಂಡಿತ ಹೇಳುತ್ತೇನೆ.
ಇವಳು ಇರುವವರೆಗೂ ನೀನು ನನ್ನ ಮೇಲೆ ಮನಸ್ಸು ಮಾಡುವುದಿಲ್ಲ. ಮೊದಲು ಇವಳನ್ನು ತಿಂದು ಹಾಕುತ್ತೇನೆ.
ಸೀತೆ!
ಸ್ವಾಮಿ!
ಆಗಲಿ, ನಿನ್ನಿಚ್ಛೆಯಂತೆಯೇ ಸುವರ್ಣ ಜಿಂಕೆಯ ರೂಪ ತಾಳಿ ಸೀತೆಯನ್ನು ಸೆಳೆಯಲು ಹೋಗುತ್ತೇನೆ.
ದೇವಿ, ನಾನು ಹೋಗಿ ಬರುತ್ತೇನೆ.
ರಾಮನ ಪತ್ನಿಯಾದ ನನ್ನನ್ನು ಅಪಹರಿಸಿ ಖಂಡಿತ ನೀನು ಬದುಕಿರಲಾರೆ.
ಏ ಸುಂದರಿ, ನನ್ನ ಶಕ್ತಿ ಸಾಮರ್ಥ್ಯಗಳನ್ನರಿಯದೆ ಬಡಬಡಿಸುತ್ತಿರುವೆ. ಒಲಿದು ಬಂದವನನ್ನು ನಿರಾಕರಿಸಿದ ಮೂರ್ಖ ಹೆಣ್ಣೆ, ನಿನ್ನನ್ನು ಹೇಗೆ ಒಲಿಸಿಕೊಳ್ಳುವುದೆಂದು ನನಗೆ ಚೆನ್ನಾಗಿ ತಿಳಿದಿದೆ. ವೃಥಾ ಕಾಲಹರಣ ಮಾಡಬೇಡ, ನಡಿ ನನ್ನೊಂದಿಗೆ. ಆ
ಸ್ವಾಮಿ, ಸ್ವಾಮಿ!
ಕೆರಳಿದನು ಹನುಮ ಕೆರಳಿದನು, ಕಲಿಸಿದನು ಪಾಠ ಕಲಿಸಿದನು.
ನಿನ್ನ ವಿರುದ್ಧ ಮಾತನಾಡಿ ನನಗೆ ಯಾವ ಲಾಭವೂ ಆಗಬೇಕಾಗಿಲ್ಲ. ಸತ್ಯ ನೀತಿ ಧರ್ಮಗಳಿಗೆ ಬೆಲೆ ಇಲ್ಲದ ಈ ಲಂಕೆಯಲ್ಲಿ ನಾನಿರುವುದಿಲ್ಲ. ನಾನು ಹೊರಡುತ್ತೇನೆ.
ವಾನರ ಸೈನ್ಯ ಇದು ವಾನರ ಸೈನ್ಯ, ರಾಮನ ಸೈನ್ಯ, ಶ್ರೀರಾಮನ ಸೈನ್ಯ.
ಹ್ಮ್, ಅರ್ಥವಾಯಿತು. ನಿನ್ನ ಪರಿಸ್ಥಿತಿ ಏನೆಂದು ನನಗೆ ಚೆನ್ನಾಗಿ ಅರ್ಥವಾಯಿತು. ನೀನು ಬ್ರಹ್ಮದೇವನಿಂದ ವರ ಪಡೆದಾಗ ಈ ನರವಾನರರು ಎಷ್ಟರವರು ಎಂದು ಉಪೇಕ್ಷಿಸಿದ್ದೆ. ಆದರೆ ಇಂದು ಆ ನರವಾನರೇ ನಿನಗೆ ಮೃತ್ಯುರೂಪರಾಗುತ್ತಿದ್ದಾರೆ. ನಿನ್ನ ತಪ್ಪು ಒಪ್ಪುಗಳನ್ನು ನಾನು ವಿಮರ್ಶಿಸಲು ಹೋಗುವುದಿಲ್ಲ. ಆದರೂ ನೀನು ರಾಮನೊಂದಿಗೆ ಯುದ್ಧ ಮಾಡದೆ ಆ ಸೀತೆಯನ್ನು ಅಪಹರಿಸಿದ್ದು ಆ ನನಗೆ ಕೋಸರಿ ಕಾಣುತ್ತಿಲ್ಲ.
ಅದು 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 ಏಕೆ ಹೀಗೆ ಮಾಡಿದೆನೆಂದರೆ,
ಚಿಂತೆ ಇಲ್ಲ, ನೀನೇನೇ ಮಾಡಿದ್ದರೂ ನೀನು ನನ್ನ ಮಿತ್ರ. ನಿನ್ನ ಕಷ್ಟಕಾಲದಲ್ಲಿ ಸಹಾಯ ಮಾಡುವುದು ನನ್ನ ಧರ್ಮ. ಆದರೆ ನಾನು ಯಾವ ರೀತಿ ಸಹಾಯ ಮಾಡಲಿ? ಆ ರಾಮಲಕ್ಷ್ಮಣರನ್ನು ಸಂಹರಿಸುವುದೇ ನಾನು ನಿನಗೆ ಮಾಡುವ ಸಹಾಯವೆಂದೂ ನಾನು ಬಲ್ಲೆ. ಆದರೆ ಅದಕ್ಕೆ ಸ್ವಲ್ಪ ಕಾಲಾವಕಾಶ ಕೊಡು.
ಕೊಡುವುದೇನಿದೆ ಮಿತ್ರ, ಆ ರಾಮ ಲಕ್ಷ್ಮಣರನ್ನು ಸಂಹರಿಸಿ ನನಗೆ ಬಂದಿರುವ ಕಂಟಕವನ್ನು ನಿವಾರಣೆ ಮಾಡು ಅಷ್ಟೇ. ಅದು ಹೇಗೆ ಮಾಡುವೆಯೋ ಅದು ನಿನಗೆ ಬಿಟ್ಟದ್ದು. ಸಾವಧಾನವಾಗಿ ಆಲೋಚಿಸು. ನಾನು ಮತ್ತೆ ಬಂದು ನಿನ್ನನ್ನು ಕಾಣುತ್ತೇನೆ.
ಮಿತ್ರ, ನಾನು ಕರೆದು ಕೂಡಲೇ ಬಂದು ನನಗೆ ಸಹಾಯ ಮಾಡುತ್ತೇನೆಂದು ಭರವಸೆ ನೀಡಿದೆಯಲ್ಲ, ನಾನು ನಿನಗೆ ಋಣಿಯಾಗಿದ್ದೇನೆ.
ಪ್ರಿಯ ಬಂಧು ಹನುಮಂತ, ಈಗಾಗಲೇ ರಾತ್ರಿ ಆಯಿತು. ಸತತವಾಗಿ ಯುದ್ಧ ಮಾಡುತ್ತಲೇ ಇರುವ ನೀನು ಸಾಕಷ್ಟು ಆಯಾಸಗೊಂಡಿರುವೆ. ಈಗಲಾದರೂ ಹೋಗಿ ನಿನ್ನ ಬಿಡಾರದಲ್ಲಿ ವಿಶ್ರಾಂತಿ ಪಡೆಯುವುದು ಒಳ್ಳೆಯದು.
ಶ್ರೀರಾಮಚಂದ್ರ, ಈಗ ಕುಂಭಕರ್ಣನಾಗಲಿ ಇಂದ್ರಜಿತುವಾಗಲಿ ಇಲ್ಲ. ರಾಕ್ಷಸ ವೀರರು ನಮ್ಮ ಮೇಲೆ ಆಕ್ರಮಣ ಮಾಡುತ್ತಾರೆಂಬ ಭಯವಿಲ್ಲದಿರುವುದರಿಂದ ವಾನರರೆಲ್ಲ ವಿಶ್ರಾಂತಿಗೆ ಹೋಗಿದ್ದಾರೆ. ಆದರೆ ನಾನು ಮಾತ್ರ ಎಚ್ಚರವಿದ್ದು ನಿಮ್ಮ ಬಿಡಾರದ ಮುಂದೆ ಕಾವಲು ಕಾಯಬೇಕೆಂದು ನಿರ್ಧರಿಸಿದ್ದೇನೆ. ದಯಮಾಡಿ ನೀವು ನನಗೆ ಅನುಮತಿ ನೀಡಬೇಕು ಪ್ರಭು.
ಹನುಮಂತ, ಆ ಕೆಲಸವನ್ನು ನಾನು ಮಾಡುತ್ತೇನೆ. ನೀನು ಹೋಗಿ ವಿಶ್ರಾಂತಿ ಪಡೆದುಕೊ.
ವಿಶ್ರಾಂತಿ ಪಡೆಯಲು ಈಗ ಬೇಕಾದಷ್ಟು ಸಮಯವಿದೆ ಲಕ್ಷ್ಮಣ. ಈ ದಿನ ರಾಮ ಸೇವೆಯ ಭಾಗ್ಯ ನನ್ನದಾಗಲಿ ಎಂದು ಇಚ್ಛೆ ಪಡುತ್ತಿದ್ದೇನೆ.
ಸೋದರ ಲಕ್ಷ್ಮಣ, ಹದಿನಾಲ್ಕು ವರ್ಷದ ನಮ್ಮ ವನವಾಸದಲ್ಲಿ ನನ್ನನ್ನು ನೆರಳಿನಂತೆ ಹಿಂಬಾಲಿಸಿದವನು ನೀನು. ದಂಡಕಾರಣ್ಯದಲ್ಲಿ, ಪಂಚವಟಿಯಲ್ಲಿ ನಾನು ಮತ್ತು ಸೀತೆ ನಿದ್ರಿಸುತ್ತಿರುವಾಗ ನಿದ್ರೆ ಇಲ್ಲದೆ ನಿರಂತರವಾಗಿ ನಮ್ಮನ್ನು ಕಾವಲು ಮಾಡಿದವನು ನೀನು. ನಿನ್ನ ಸೇವೆಗೆ ವಿಶ್ರಾಂತಿ ಕೊಡು. ಹನುಮಂತ ಪಾಪ ಕೇಳಿಕೊಳ್ಳುತ್ತಿದ್ದಾನೆ, ಅವನಿಗೆ ಈ ಅವಕಾಶ ಮಾಡಿಕೊಡು. ಬಿಡಾರದಲ್ಲಿ ನನ್ನೊಂದಿಗೆ ನಿರಾಳವಾಗಿ ನಿದ್ರಿಸು.
ಸಹೋದರ, ನಿನ್ನ ಅಭಿಲಾಷೆ ಇದೇ ಆದರೆ ಹನುಮಂತನ ಅಪೇಕ್ಷೆಯನ್ನು ಈಡೇರಿಸುವುದರಲ್ಲಿ ನನ್ನ ಅಭ್ಯಂತರವೇನೂ ಇಲ್ಲ.
ಇನ್ನೇನು ಹನುಮಂತ, ನಿನ್ನ ಆಸೆ ಈಡೇರಲಿ.
ಕೃತಾರ್ಥನಾದೆ ರಾಮಚಂದ್ರ ಪ್ರಭು.
ಮಿತ್ರ ರಾವಣೇಶ್ವರ, ನಿನ್ನ ಸಹೋದರ ವಿಭೀಷಣ ಆ ರಾಮನ ಪಕ್ಷ ಸೇರಿದನೆಂದು ಹೇಳಿದೆಯಲ್ಲವೇ?
ಹೌದು ಮಿತ್ರ, ಅದು ಸತ್ಯ. ಅವನು ಶತ್ರು ಪಕ್ಷವನ್ನು ಸೇರಿ ನನಗೆ ಶತ್ರುವಾಗಿದ್ದಾನೆ, ನನ್ನ ವಿರುದ್ಧವೇ ಹೋರಾಡುತ್ತಿದ್ದಾನೆ. ಅದೊಂದೇ ಅಲ್ಲ ಮಿತ್ರ, ನಮ್ಮ ರಹಸ್ಯಗಳನ್ನೆಲ್ಲ ಶತ್ರುವಿಗೆ ತಿಳಿಸುತ್ತಾ ಮಹಾದ್ರೋಹಿಯಾಗಿದ್ದಾನೆ.
ಮಿತ್ರ, ನನಗೊಂದು ಉಪಾಯ ಹೊಳೆಯುತ್ತಿದೆ.
ಏನದು ಮಿತ್ರ?
ರಾಮಲಕ್ಷ್ಮಣರು ವಿಭೀಷಣನನ್ನು ಸಂಪೂರ್ಣವಾಗಿ ನಂಬಿದ್ದಾರೆ. ಹಾಗೆಯೇ ಸಮಸ್ತ ವಾನರ ಸೈನ್ಯವು ಅವನಿಗೆ ತುಂಬಾ ಗೌರವವನ್ನು ಕೊಡುತ್ತದೆ ಅಲ್ಲವೇ?
ಹೌದು ಮಿತ್ರ, ಎಲ್ಲ ವಾನರ ಶ್ರೇಷ್ಠರು ಅವನಿಗೆ ಗೌರವ ನೀಡುತ್ತಾರೆ. ನೀಡದೆ ಏನು ಮಾಡುತ್ತಾರೆ? ಅವನಿಂದ ಅವರಿಗೆ ಉಪಯೋಗವಾಗುತ್ತಿದೆಯಲ್ಲ.
ಹಾ, ಅದೇ ನನಗೂ ಬೇಕಾಗಿರುವುದು. ಆ ನಂಬಿಕೆಯ ಬೆಂಬಲದಿಂದ ನಾನು ರಾಮಲಕ್ಷ್ಮಣರು ಇರುವಲ್ಲಿಗೆ ಹೋಗಲು ಸಾಧ್ಯವಾಗಬಹುದು.
ಅದು ಹೇಗೆ?
ರಾಮಲಕ್ಷ್ಮಣರ ಬಳಿ ವಾನರ ಸೇನೆ ಕಾವಲಿರುತ್ತದೆ ಅಲ್ಲವೇ?
ಖಂಡಿತ ಇರುತ್ತದೆ.
ಆ ನಾನು ವಿಭೀಷಣನ ರೂಪದಲ್ಲಿ ಹೋದರೆ ನನ್ನನ್ನು ಯಾರೂ ತಡೆಯುವುದಿಲ್ಲ ಅಲ್ಲವೇ?
<laughs> ಖಂಡಿತ ಇಲ್ಲ.
<laughs> ನನ್ನ ಉಪಾಯವೂ ಅದೇ. ನಾನು ವಿಭೀಷಣನ ರೂಪದಲ್ಲಿ ರಾಮಲಕ್ಷ್ಮಣರ ಬಿಡಾರಕ್ಕೆ ಹೋಗುತ್ತೇನೆ. <laughs> ರಾಮಲಕ್ಷ್ಮಣರನ್ನು ನಿದ್ರಾವಶರನ್ನಾಗಿಸಿ ನನ್ನ ಪಾತಾಳ ಲೋಕಕ್ಕೆ ಹೊತ್ತೊಯ್ದು ನನ್ನ ಇಷ್ಟ ದೇವತೆಯಾದ ಕಂಕಣ ದೇವಿಗೆ ಬಲಿ ಕೊಟ್ಟು ಬಿಡುತ್ತೇನೆ. ಏನು ಹೇಳುವೆ ರಾವಣೇಶ್ವರ?
ಅದ್ಭುತ ಈ ರಾವಣ, ಅದ್ಭುತವಾದ ಉಪಾಯ. ಇದರಿಂದ ನನ್ನ ಶತ್ರುಗಳನ್ನು ಸುಲಭವಾಗಿ ನಾಶ ಮಾಡಬಹುದು.
ಹೌದು ರಾವಣೇಶ್ವರ, ಯಾವುದೇ ಯುದ್ಧ ಗದ್ದಲವಿಲ್ಲದೆ ಸುಲಭವಾಗಿ ಗೆಲ್ಲುವ ಉಪಾಯ. ಆದರೆ ನಾನು ಆ ರಾಮ ಲಕ್ಷ್ಮಣರನ್ನು ಹೊತ್ತು ಪಾತಾಳಕ್ಕೆ ಒಯ್ಯಬೇಕು ಅಷ್ಟೇ. <laughs> ಇಲ್ಲಿನವರು ರಾಮಲಕ್ಷ್ಮಣರು ಎಲ್ಲಿ ಎಂದು ಹುಡುಕಾಡುತ್ತಿರುವಾಗ ನಾನು ಅಲ್ಲಿ ಆ ಪಾತಾಳ ಲೋಕದಲ್ಲಿ ಅವರಿಬ್ಬರನ್ನು ಬಲಿ ಕೊಟ್ಟಿರುತ್ತೇನೆ. ಅವರಿಬ್ಬರ ಬಲಿಯಿಂದ ನನ್ನಿಷ್ಟ ದೇವತೆಯಾದ ಆ ಕಂಕಣ ದೇವಿಯು ನನ್ನನ್ನು ಮೆಚ್ಚಿ ಇನ್ನಷ್ಟು ವರಗಳನ್ನು ಕೊಡುತ್ತಾಳೆ.
ಭಲೆ ಭಲೆ ಮಿತ್ರ, ಈ ನಿನ್ನ ಉಪಾಯ ಫಲಿಸುತ್ತದೆ. ನನ್ನ ದುಃಖ ದೂರವಾಗುತ್ತದೆ. ಆ ರಾಮ ಲಕ್ಷ್ಮಣರ ಚಿಂತೆಯಿಂದ ನನ್ನ ಮನಸ್ಸು ಮುಕ್ತವಾಗುತ್ತದೆ. ಇಡೀ ಲಂಕೆಯೇ ನಿರಾಳವಾಗಿ ಉಸಿರಾಡುತ್ತದೆ.
ಮಿತ್ರ, ನಿನಗೆ ಇದರಿಂದ ಇನ್ನೂ ಒಂದು ಲಾಭವಿದೆ.
ಇನ್ನೂ ಒಂದು ಲಾಭವೇ? ಏನದು ಮಿತ್ರ?
ನಿರಾತಂಕವಾಗಿ ಆ ಸೀತೆ ನಿನ್ನ ವಶಳಾಗುತ್ತಾಳಲ್ಲ. ಹಾಗೆ ನೋಡಿದರೆ ನಿನ್ನ ಸ್ತ್ರೀ ವ್ಯಾಮೋಹವೇ ಇಷ್ಟೆಲ್ಲ ಅನರ್ಥಗಳಿಗೆ ಕಾರಣವಾಯಿತಲ್ಲ. ಇರಲಿ, ನಿನ್ನ ತಪ್ಪು ಒಪ್ಪುಗಳನ್ನು ನಾನು ಲೆಕ್ಕ ಹಾಕುವುದಿಲ್ಲ. ನಿನಗೆ ಸಂತೋಷವಾದರೆ ಅದು ನನಗೂ ಸಂತೋಷವೇ.
ಮಿತ್ರ, ನನಗೊಂದು ಸಂದೇಹವಿದೆ.
ಸಂದೇಹವೇ? ನಿನಗೆ ಯಾವುದೇ ಸಂದೇಹವಿದ್ದರೂ ಈಗಲೇ ಹೇಳು, ಅದನ್ನು ಪರಿಹಾರ ಮಾಡಿಬಿಡುತ್ತೇನೆ.
ನೀನು ವಿಭೀಷಣನ ರೂಪದಲ್ಲಿ ರಾಮಲಕ್ಷ್ಮಣರನ್ನು ಹೊತ್ತುಕೊಂಡು ಹೋಗುವುದು ಅಷ್ಟು ಸುಲಭವೇ?
<laughs> ಈ ಸಂದೇಹ ನಿನಗೇಕೆ ಬಂತು ಮಿತ್ರ? ಹಿಂದೆ ನಾನು ವಿಭೀಷಣನ ರೂಪವನ್ನು ತಾಳಿದ್ದನ್ನು ನೀನು ಮರೆತಿರಬಹುದು. ಲಂಕೆಯ ನಿನ್ನ ಅರಮನೆಯವರೆಲ್ಲ ನನ್ನನ್ನು ವಿಭೀಷಣನೆಂದೇ ತಿಳಿದಿದ್ದರು. ಅಷ್ಟೇ ಏಕೆ, ಸ್ವತಃ ವಿಭೀಷಣನು ಸಹ ನನ್ನ ರೂಪವನ್ನು ಕಂಡು ಆಶ್ಚರ್ಯದಿಂದ ಕಣ್ಣರಳಿಸಿದ್ದ. <laughs> ಈಗ ನಾನು ಅದೇ ರೂಪದಲ್ಲಿ ರಾಮನ ಬಿಡಾರಕ್ಕೆ ಹೋಗುತ್ತೇನೆ.
ಮಿತ್ರ, ನಿನ್ನ ಉಪಾಯ ಫಲಿಸಿದರೆ ನನಗೇ ತಾನೇ ಲಾಭ. ನಿನ್ನ ಈ ಉಪಕಾರವನ್ನು ನಾನೆಂದಿಗೂ ಮರೆಯುವುದಿಲ್ಲ.
ಅಷ್ಟು ದೊಡ್ಡ ಮಾತುಗಳ ಅಗತ್ಯವಿಲ್ಲ ರಾವಣ. ಸ್ನೇಹಿತನಾಗಿ ಒಂದು ಸಹಾಯ ಅಷ್ಟೇ. ಸಂದರ್ಭ ಬಂದರೆ ನೀನು ನನಗೆ ಸಹಾಯ ಮಾಡಬಹುದು. ಮಿತ್ರ, ನಾಳೆ ಸೂರ್ಯೋದಯ ಆ ರಾಮ ಲಕ್ಷ್ಮಣರು ಕಂಕಣ ದೇವಿಗೆ ಬಲಿಯಾಗುತ್ತಾರೆ. ನಾಳೆಯ ಉದಯ ನಿನ್ನ ಶುಭೋದಯ. ನಿನ್ನ ಎಲ್ಲ ಚಿಂತೆಗಳಿಗೂ ಇಂದಿನ ರಾತ್ರಿಯೇ ಕೊನೆಯ ರಾತ್ರಿ ಎಂದು ತಿಳಿಯಿ ಮಿತ್ರ. ನಾನಿನ್ನ ಬರುತ್ತೇನೆ
ಮಿತ್ರ, ನೀನು ಬರೀ ನನ್ನ ಮಿತ್ರನಲ್ಲ, ಆಪದ್ ಬಾಂಧವ. ಸರಿಯಾದ ಸಮಯಕ್ಕೆ ನಿನ್ನ ನೆನಪಾಗಿದ್ದು ಒಳ್ಳೆಯದೇ ಆಯಿತು. ಈ ಕಂಟಕ ಕಳೆದ ಮೇಲೆ ನಾವಿಬ್ಬರು ಪಾತಾಳ ಲೋಕದಲ್ಲಿ ವಿಜಯೋತ್ಸವವನ್ನು ಆಚರಿಸೋಣ. ನಾವಿಬ್ಬರು ಕೈ ಜೋಡಿಸಿ ಮೂರು ಲೋಕಗಳಲ್ಲೂ ಅಜೇಯರೆಂದೆನಿಸಿಕೊಳ್ಳೋಣ.
ಬರುತ್ತೇನೆ ಮಿತ್ರ.
ಹಗಲಿರುಳು ಪ್ರತಿ ಕ್ಷಣವೂ ಶ್ರೀರಾಮ ಧ್ಯಾನ. ಹಗಲಿರುಳು ಪ್ರತಿ ಕ್ಷಣವೂ ಶ್ರೀರಾಮ ಧ್ಯಾನ. ಉಳಿಸುವುದು ಜೀವವದು, ಉಳಿಸುವುದು ಜೀವವದು ಶ್ರೀರಾಮ ಧ್ಯಾನ. ಹಗಲಿರುಳು ಪ್ರತಿ ಕ್ಷಣವೂ ಶ್ರೀರಾಮ ಧ್ಯಾನ.